ನಂದಿನಿ ಗುಣಮಟ್ಟಕ್ಕೆ ಹೆಸರವಾಗಿರ್ತು ಸೊ ನಮ್ಮಲ್ಲಿ ಯಾವುದೇ ವಿಧವಾದಂತಹ ಅಡಲ್ಟ್ರೇಷನ್ ಆಗಲಿ ಯಾವ್ದನ್ನು ಕೂಡ ನಾವು ನಂದಿನಿ ಪ್ರಾಡಕ್ಟ್ ಮಾಡುವಂತ ಸಂದರ್ಭದಲ್ಲಿ ನಾವು ಯಾವ್ದನ್ನು ಕೂಡ ಮಾಡಬೇಕು ಕೆಲವು ಕಿಟಿಗೇಟ್ಗಳು ಸಾಮಾಜಿಕ ಸೋಷಿಯಲ್ ಮೀಡಿಯಾದಲ್ಲಿ ಆಗಿಂದಾಗೆ ಆಗಿಂದಾಗೆ ಇಲ್ಲ ಸಲ್ಲದ ಅಪಪ್ರಚಾರಗಳನ್ನು ಮಾಡ್ತಾ ಇರ್ತೇವೆ ಅದ್ರ ಬಗ್ಗೆ ಒಕ್ಕೂಟದಲ್ಲಿ ಆಡಳಿತ ಮಂಡಳಿ ಸಭೆ ಕರೆದಂತ ಸಂದರ್ಭದಲ್ಲಿ ಚರ್ಚೆ ಮಾಡಿ ಅದನ್ನ ಮುಂದಿನ ನಿರ್ಣಯವನ್ನ ತೀರ್ಮಾನವನ್ನ ನಾವು ತೆಗೆದುಕೊಳ್ತೇವೆ ಖಾಸಗಿಯವರು ಖಾಸಗಿಯವರು ಮಾಡ್ತಾ ಇರ್ಬೋದು ಬೇರೆಯವರು ಮಾಡ್ತಾ ಇರ್ಬೋದು ಕಾಂಪಿಟೇಟರ್ಸ್ ಪ್ರೈವೇಟ್ ನಲ್ಲಿ ನಾವು ಮಾಡಬೇಕಾದಾಗ ಕೆಲವೊಂದು ಅಪಪ್ರಚಾರಗಳನ್ನು ಮಾಡುವಂಥದ್ದು ಸಹಜ ನಂದಿನಿ ಯಾವತ್ತೂ ಕೂಡ ಗುಣಮಟ್ಟದಿಂದ ಹಿಂದೆ ಸರಿದಿಲ್ಲ ನಮ್ಮ ಎಷ್ಟೇ ನಷ್ಟ ಆದರೂ ಕೂಡ ಯಾವತ್ತೂ ಕೂಡ ನಾವು ಗ್ರಾಹಕರಿಗೆ ಮತ್ತು ರೈತರಿಗೆ ಅನ್ಯಾಯ ಮಾಡೋ ರೀತಿನಲ್ಲಿ ನಂದಿನಿ ಕೆಲಸ ಮಾಡಿಲ್ಲ ಮುಂದಕ್ಕೂ ಕೂಡ ಆ ಗುಣಮಟ್ಟವನ್ನು ಕಾಪಾಡುವಂಥ ಕೆಲಸ ನಂದಿನಿ ಮಾಡ್ತಾರೆ

ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ ಯಾರ ಬಗ್ಗೆ ಅವರು ಉಲ್ಲೇಖ ಮಾಡಿದ್ದಾರೆ ಅಂತ ಹೇಳಿ ಕಟ್ಟ ಕಾಂಗ್ರೆಸ್ಗರು ಯಾರು ಕೂಡ ಬೀದಿ ನಾಯಿಗಳಲ್ಲ ನಿಯತ್ತಿನ ನಾಯಿಗಳು ಕಟ್ಟ ಕಾಂಗ್ರೆಸ್ಗರೆಲ್ಲರೂ ಕೂಡ ನಿಯತ್ತಿನ ನಾಯಿಗಳೇ ಹೊರತು ಬೀದಿ ನಾಯಿಗಳಲ್ಲ ನಾನು ಹೇಳಿಲ್ವಲ್ಲ ಹಂಗಂತ ಕಟ್ಟಾ ಕಾಂಗ್ರೆಸ್ಸಿಗರು ನಾಯಿಗಳಲ್ಲ ಯಾವತ್ತೂ ಕೂಡ ಋಣವನ್ನ ತೀರಿಸುವಂತ ಋಣನ ಇಟ್ಕೊಂಡು ತೀರ್ಸುವಂತ ವ್ಯಕ್ತಿತ್ವವನ್ನು ಇಟ್ಟುಕೊಂಡಿರ್ತಕ್ಕಂಥ ನಾಯಿಗಳು ಅದು ಬೀದಿ ಇರ್ಬೋದು ಸಾಕಿರದ್ ಇರ್ಬೋದು ಯಾವತ್ತೂ ಕೂಡ ಋಣ ತೀರಿಸ್ತದೆ ಥ್ಯಾಂಕ್ ಯು ಸಾಕು ಹೇಳುದ್ರು ಶಕರಾಗಿದ್ದಾರೆ ಅವ್ರು ಕರ್ಕೊಂಡೋಗ್ತಾರೆ ನೀವು ಶಾಸಕರಾಗಿದ್ರೆ ನಿಮ್ನು ಕರ್ಕೊಂಡು ಹೋಗೋದು ಪ್ರಯತ್ನ ಮಾಡಿ ನೀವು ಶಾಸಕರಾಗೋದಕ್ಕೆ ನಿಮ್ನು ಕರ್ಕೊಂಡು ಹೋಗ್ಬೋದು ಈಗ ಈಗ ಸ್ವಲ್ಪ ಏತಿಗೆ ವಿಶ್ವಾಸಕ್ಕೆ ಕೆಲವರು ಹೋಗಿರ್ತಾರೆ ಕೆಲವರು ದೇಶ ನೋಡಬೇಕು ಅಂತ ಹೋಗಿರ್ತಾರೆ ಕೆಲವರು ಅಧ್ಯಯನ ಮಾಡಬೇಕು ಅಂತ ಹೋಗಿರ್ತಾರೆ ಅದರ ಬಗ್ಗೆ ಎಲ್ಲ ವ್ಯಾಖ್ಯಾನ ಮಾಡುವಂಥದ್ದು ಏನಿಲ್ಲ ಆಗಿಂದಾಗೆ ಕೆಲ ಶಾಸಕರು ಹೋಗ್ತಾಯಿರ್ತಾರೆ ಬರ್ತಾಯಿರ್ತಾರೆ ಅದರಲ್ಲೇನು ಅಪಾರ್ಥ ಕಲ್ಸೋ ಕಲ್ಪಿಸೋ ಅಂಥದ್ದಿಲ್ಲ ವಿದೇಶ ಪ್ರವಾಸ ಎಲ್ರಿಗೂ ಖುಷಿ ಕೊಡ್ತದೆ ಒಂದಷ್ಟು ಗೊಂದಲಗಳದ ಮಧ್ಯೆ ಒಂದಷ್ಟು ಒತ್ತಡದ ಮಧ್ಯೆ ನೆಮ್ಮದಿಯಾಗಿ ಒಂದಷ್ಟು ಫ್ಯಾಮಿಲಿಗಳ ಜೊತೆ ಸ್ನೇಹಿತರ ಜೊತೆ ಹೋದ್ರೆ ಮೈಂಡು ಫ್ರೆಶ್ ಆಗುತ್ತೆ ನಾನು ಹಂಗೇನು ಹೇಳಲಿಲ್ಲ ಗುರು ಸ್ವಲ್ಪ ಹೇಳ್ತೀನಿ ನಾ ಇಷ್ಟೇನೆ ಇಷ್ಟೇನೇನೆ ನಾಯಿಗಿನಗಳನ್ನ ಯಾರಿಗೆ ಹೋಲಿಸಿದರೆ ನನಗೆ ಗೊತ್ತಿಲ್ಲ ಕಾಂಗ್ರೆಸ್ಸಿಗರು ನಿಯತ್ತಿನ ನಾಯಿಗಳು ಅಂತ ಹೇಳಿದ್ವಿ ಕಾಂಗ್ರೆಸ್ಸಿಗರು ನಿಯತ್ತಿನ ನಾಯಿಗಳು ನಾಯಿಗಳು ಯಾವತ್ತೂ ಕೂಡ ಯಜಮಾನನ್ಗೆ ಋಣ ತೀರಿಸ್ತದೆ ಹೊರತು ಬೇರೆ ರೀತಿ ಮಾಡೋದಿಲ್ಲ ಆ ನಾಯಿಗಳ ಸ್ವಭಾವ ಅದು ಹ ಏನು ಮಾಡಕ್ಕ ನಾಯಿಗಳ ಸ್ವಭಾವ ಎಂತಕ್ಕೆ ಸಾಕ್ತಾರೆ ನಾಯಿನ ಬೀದಿ ನಾಯಿನೂ ಸಾಕ್ತಾರೆ ಮನೆಯಲ್ಲೂ ನಾಯಿ ಸಾಕ್ತಾರೆ ನೀವು ಸಾಕ್ತೀರಿ ಬೇರೆಯವರು ಎಲ್ಲರೂ ಸಾಕ್ತಾರೆ ಯಾತಕ್ ಸಾಕ್ತಾರೆ ಅಂತಾರೆ ನೀ ಹತ್ತಿಗೋಸ್ಕರ ಸಾಕ್ತಾರೆ ಬೇರೆಯವ್ರು ಋಣ ತೀರಿಸ್ತಾರೋ ಇಲ್ವ ನಾಯಿ ನನ್ನನ್ನು ಕಾಪಾಡ್ತದೆ ಅನ್ನೋ ವಿಶ್ವಾಸ ಆ ಸಾಕುವಂತವ್ರಿಗೆ ಊಟ ಹಾಕುವಂತವ್ರಿಗೆ ಬೀದಿಗೆ ನಾಯಿಗೆ ಒಯ್ಕೊಂಡು ಹೋಗಿ ಊಟ ಹಾಕ್ತಾರೆ ಯಾಕೆ ಊಟ ಹಾಕ್ತಾರೆ ಅಂತಂದ್ರೆ ನಮ್ಮನ್ ಕಾಪಾಡ್ತದೆ ಅಂತ ಹ ನಾಯಿಗೆ ನಿಯತ್ ಇದೆ ಅಂತ ಗಾದೆನೇ ಇದೆ ನಣ್ಣುಡಿಗಳು ಬಹು ಬಹಳಷ್ಟು ನಣ್ಣುಡಿಗಳಿದೆ ಏನಂತ ನಾಯತ್ತಿಗೆ ನಾಯಿ ನಾಯಿಗಿರ ನಿಯತ್ತು ನಿಮ್ಗಿಲ್ವಲ್ಲೋ ಅಂತ ಹೇಳಿ ಜನ ಮಾತಾಡುವಂತ ನಣ್ಣುಡಿಗಳನ್ನ ಸಾಕಷ್ಟು ಕೇಳಿದೀವಿ ಸೊ ಹಂಗಾಗಿ ಅದ್ರ ಬಗ್ಗೆ ಹೆಚ್ಚು ವ್ಯಾಖ್ಯಾನ ಬೇಕಾಗಿಲ್ಲ ಚೆನ್ನಾಗಿತ್ತು ಗೆದ್ದಿದ್ದಾರೆ ಇನ್ನು ಗೆಲ್ಬೇಕು ಆಗ್ಬೇಕು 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 ಇಲ್ಲ ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ ಯು